ಎಲ್ಲ ಹೆಣ್ಮಕ್ಳಿಗೂ ನಂದೊಂದು ಪ್ರಶ್ನೆ, ನಿಮ್ಮಪ್ಪ ನಿಮಗೆ ಹೀರೋ ಆಗ್ಲಿಕ್ಕೆ ಸಾಧ್ಯ ಅಂತಂದ್ಮೇಲೆ ನಿಮ್ಮ ಮಕ್ಕಳ ಅಪ್ಪನೂ ಕೂಡ ಅವರಿಗೆ ಹೀರೋನೇ. ಯಾಕೆ ನಿಮ್ಮ ಮನೆಯವ್ರಿಗೆ ನೀವು ಜವಾಬ್ದಾರಿ ಇಲ್ಲ ಅಂತ ತಿಳ್ಕೊತೀರಿ? ಇದೇ ನೀವು ಮಾಡುವಂಥ ದೊಡ್ಡ ತಪ್ಪು ನನ್ನ ಪ್ರಕಾರ. ನಾನು ಇವತ್ತು ಎಲ್ಲ ಅಪ್ಪಂದರ ಪರವಾಗಿ ಮಾತಾಡ್ಲಿಕತ್ತೇನೆ. ಅಪ್ಪಂದ್ರಿಗೆ ಇರುವಂತಹ ಕಾಳಜಿ, ಅಪ್ಪಂದ್ರಿಗೆ ಇರುವಂತಹ ಕಮಿಟ್ಮೆಂಟು, ಅಪ್ಪಂದ್ರಿಗೆ ಎಷ್ಟೋ ನೂರು ನೋವುಗಳನ್ನು ನೂರು ಜನ, ಯಾಕಂತಂದ್ರೆ ಒಳಗಿನವ್ರು ಚುಚ್ಚುದಲ್ರಿ ದೊಡ್ಡದು, ಹೊರಗಿನವರು ಸಾವಿರಾರು ಜನ ನಮ್ಮ ಬೆನ್ನ ಹಿಂದೆ ಬಂದು ತಮ್ಮ ಭಾವನೆಗಳನ್ನ ತಮ್ಮ ಭಾವಗಳನ್ನ ಚುಚ್ಚಿದಾಗ್ಲೂ ಕೂಡ ಮನೆಗೆ ಏನಾದರೂ ತರ್ಬೇಕು ಅಂತ ಹೇಳಿ ನಕ್ಕೋತ ತರ್ತಾನಲ್ಲ ಅಪ್ಪ, ಅವ ನಿಜವಾಗಿಯೂ ಕೂಡ ಗ್ರೇಟ್. ಬರೇ ತಾಯಿ ಒಂಬತ್ತು ತಿಂಗಳ ಸಂಸಾರವನ್ನ, ಒಂಬತ್ತು ತಿಂಗಳ ಹೊಟ್ಟೆ ಒಳಗ ಆ ಪುಟ್ಟ ಕಂದಮ್ಮನ ಸಂಸಾರವನ್ನು ಹೊತ್ತಿದ್ರೆ ತಂದೆ ಆದವ ಇಡೀ ಜೀವನ ಪರ್ಯಂತ ಆ ಜವಾಬ್ದಾರಿಯನ್ನು ಹೊರ್ತಾನೆ. ಹಿಂಗಾಗಿ ತಂದೆ ಗ್ರೇಟ್. ಇದನ್ನ ಹೇಳಬೇಕಾದ್ರೆ ನನ್ನ ಕಣ್ಣೊಳಗೆ ನೀರು ಬರ್ತದ. ಯಾಕಂತಂದ್ರೆ ಅಪ್ಪಂದ್ರ ಮನೆಯೊಳಗೆ ಒಂದು ಸಾಮಾನು ಮಾಡಬೇಕು, ತರಬೇಕು, ಮಾಡಬೇಕು ಅಂತಂತಂದ್ರೆ ಅವ್ರು ಎಷ್ಟು ತ್ಯಾಗ, ಎಷ್ಟು ಬಲಿದಾನ, ಎಷ್ಟು ನೋವು, ಅದು ಬಹಳ ದೊಡ್ಡದಿರ್ತದೆ. ಆದರೂ ಸುದ್ದಾನು ಅಪ್ಪಂದ್ರಿಗೆ ಸ್ಥಾನ ಅಂತ ಬಂದಾಗ ನೀವು ಹೆಣ್ಮಕ್ಳು ಕೊಡೋದು ಮಾತ್ರ ಝೀರೋ ಪಾಯಿಂಟ್ಸ್. ಅದೇ ಅವ್ರ ಮಕ್ಕಳು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಾವಿರ ಪಟ್ಟು ಹೆಚ್ಚಿನ ಪಾಯಿಂಟ್ಸ್ ಕೊಡ್ತಾರೆ. ಯಾಕೆ ಗೊತ್ತೇನು? ಅವರಪ್ಪ ತಂದಂತಹ ಸಣ್ಣ ಸಣ್ಣ ವಸ್ತು ಕೂಡ ತಂದದ್ದು ಕಾಳಜಿಯಿಂದ, ತಂದದ್ದು ಪ್ರೀತಿಯಿಂದ, ತಂದಿದ್ದು ತನ್ನ ಮಕ್ಕಳು ಬೆಳಿಬೇಕು, ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತನೂ ಕಳ್ಕಳಿಯಿಂದ. ಅದರಿಂದ ಇವತ್ತು ಎಲ್ಲ ಅಪ್ಪಂದ್ರ ಪರವಾಗಿ ನಾನು ಹೇಳಿಗತ್ತೀನಿ, ನಿಮ್ಮ ಒಂದು ಆದರ್ಶಮಯವಾಗಿರ್ತಕ್ಕಂತಹ ಅಪ್ಪಂದರ ಜೀವನ ಏನಿದೆ, ಆ ಅಪ್ಪಂದರ ಜೀವನದೊಳಗ yes, we may we may not be perfect, but ನಾವು ಮಾಡುವಂತಹ ಪ್ರತಿಯೊಂದು ಕೆಲಸವು ಪರ್ಫೆಕ್ಷನ್ನಿನ ಒಂದೊಂದು ಹೆಜ್ಜೆಗೆ ಅಡಿಪಾಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಿಂಗಾಗಿ ತಂದೆಗೆ ಇರುವಂತಹ ಜವಾಬ್ದಾರಿ ಬೇರೆ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೆಣ್ಮಕ್ಳು ಏನಾರ ಅನ್ಬಹುದು, ಆದರೆ ನಿಮಗೆ ಹೆಂಗೆ ನಿಮ್ಮ ತಂದೆ ಪರ್ಫೆಕ್ಟ್ ಆಗ್ತಾನೋ ಹಾಗೆ ಅವ್ರವ್ರ ಮಕ್ಕಳಿಗೆ ಅವ್ರ ತಂದೆ ಯಾವತ್ತಿದ್ರೂ ಪರ್ಫೆಕ್ಟ್. Because ಅವನು ಏನು ಜವಾಬ್ದಾರಿ ತೆಗೆದುಕೊಂಡಿರ್ತಾನೆ, ಆ ಜವಾಬ್ದಾರಿಯ ಮುಂದೆ ಬೇರೆ ಯಾವುದೂ ಇಲ್ಲ. ಅವನಿಗಿರುವಂತಹ ಕಮಿಟ್ಮೆಂಟ್ಗಳ ಮಧ್ಯದಲ್ಲಿಯೂ ನಗ್ತಾನೆ, ಆದರೆ ತನ್ನ ಅಳುವನ್ನು ಯಾವತ್ತಿದ್ರೂ ತೋರಿಸ್ಕೊಡೋದಿಲ್ಲ. ಸಾಗರದ ಆಚೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನು ಮುನ್ನುಗ್ಗಿ ಯಾವತ್ತಿದ್ರೂ ಕೂಡ ಜನ ಸಂಸಾರದ ರಥವನ್ನ ಎಳಿತಿರ್ತಾನೆ ಹಂಗೆ.
ಅವ ನಿಜವಾಗಿ ಗ್ರೇಟ್. ತನಗ ಇಂಥದ್ದು ಬೇಕು ಅಂತ ಯಾವತ್ತೂ ಅಪೇಕ್ಷೆ ಪಡೋದಿಲ್ಲ. ಆದ್ರೆ ತನ್ನ ಮಕ್ಕಳಿಗೆ, ತನ್ನ ಹೆಂಡತಿಗೆ ಯಾವತ್ತೂ ಕಡಿಮೆ ಆಗಬಾರ್ದು ಅಂತ ಹೇಳಿ ಸತತವಾಗಿ ದುಡಿದಿರ್ತಾನೆ. ಅದರೊಟ್ಟಿಗೆ ಒಂದಿಷ್ಟು ದೇಶ ಪ್ರೇಮ ಅವನಲ್ಲಿ ತುಳ್ಕಾಡ್ತಿರ್ತದೆ, ರಾಷ್ಟ್ರಭಕ್ತಿ ಓಡಾಡ್ತಿರ್ತದೆ. ಅದನ್ನ ಮಕ್ಕಳಿಗೆ ಕಲಿಸ್ತಾನೆ. ಸತ್ ಪ್ರಜೆಗಳನ್ನ ಈ ಭಾರತಕ್ಕೆ ನೀಡಬೇಕು ಅಂತನೋ ಸಂಕಲ್ಪದಿಂದ ಹೋಗ್ತಾನೆ. ಸೊ ಅದಕ್ಕೆ ಹೇಳ್ತೇನೆ, ಅಪ್ಪಂದರು are great, will be great and always be great. So ನಿಮ್ಮ ತಂದೆ ಹೆಂಗೆ ನಿಮಗೆ ಪರ್ಫೆಕ್ಟು, ಹಂಗ ಅವರವರ ಮಕ್ಕಳ ತಂದೆಯಾದಂತಹ ಇವತ್ತಿನ ಜನ್ರೇಷನ್ದ ಅಪ್ಪಂದ್ರೂ ಅಷ್ಟೇ ಗ್ರೇಟ್. ಸೊ ಇಂತಹ ಎಲ್ಲ ಅಪ್ಪಂದ್ರಿಗೂ ಕೂಡ ಸಲ್ಯೂಟ್. ಮುಂದುವರೆಸ್ರಿ ಅನ್ನೋರಂತಿರ್ತಾರ, ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಮಕ್ಕಳಿಗೆ ನೀವು ಯಾವತ್ತಿದ್ರೂ ಗ್ರೇಟ, ನೀವು ಮಾಡಿದ್ದ ಕರೆ ಬೆಸ್ಟ್.